Audio Jungle. Audio Jungle.
ಭಾಳ ಎಲೆವು. ದಿಕ್ಕೆ ಶಿಬಿರದ್ದು ಅದೆಲ್ಲ ತಾವು ಹೇಳಿರಲ್ಲ ಸರ್.
ಮಾಧ್ಯಮದ ಪತ್ರಿಕಾ ನಮ್ಮ ಆಡಳಿತ ಅಧಿಕಾರಿಗಳಾದ ಅಧ್ಯಕ್ಷ.
ಪ್ರತಿ ವರ್ಷ ನಮ್ಮ ಗದಗ ಜಗದ್ಗುರು ತೋಂಟದಾರ್ಯ ಮಠದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮ ಯಾವ ರೀತಿ ಇಲ್ಲಿವರೆಗೆ ಸಾಂಗವಾಗಿ ಬಂದವು ಅನ್ನುವಂಥ ವಿಷಯ. ಈ ವರ್ಷದ ಕಾರ್ಯಕ್ರಮ ಅಂದ್ರೆ ಜಾತ್ರಾ ಮಹೋತ್ಸವ ಜಗದ್ಗುರು ತೋಂಟದಾರ್ಯ ಮಠದ ಜಾತ್ರಾ ಮಹೋತ್ಸವ 2025. ಈ ಕಾರ್ಯಕ್ರಮ ತ್ರಿವಿಧ ದಾಸೋಹಿ ಕನ್ನಡದ ಕುಲಗುರುಗಳಾದ ಪರಮಪೂಜ್ಯ ಜಗದ್ಗುರು ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ದಿವ್ಯ ಪ್ರಕಾಶದಲ್ಲಿ ಮತ್ತು ಶ್ರೀಮನ್ನಿರಂಜನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳ ಸನ್ನಿಧಿಯಲ್ಲಿ ನಮ್ಮ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ಮತ್ತು ಅವರ ಒಂದು ದಿವ್ಯ ಪ್ರಕಾಶದಲ್ಲಿ ಈ ಕಾರ್ಯಕ್ರಮ ನೆರವೇರ್ತದೆ. ಆ ಹಿನ್ನೆಲೆಯಲ್ಲಿ 5ನೇ ತಾರೀಕು ಅಂದ್ರೆ ನಾಳೆ ದಿವಸ ನಮ್ಮ ಶಟಸ್ಥಲ ಧ್ವಜಾರೋಹಣ ಅಂಥೇಳಿ ಬಸವಣ್ಣನವರ ಧ್ವಜಾರೋಹಣ ನಡೀತದೆ. ಅದು ನಾಳೆ ಯಡಿಯೂರಿನಲ್ಲಿ ಸಿದ್ಧಲಿಂಗೇಶ್ವರ ಕ್ಷೇತ್ರದ ರಥೋತ್ಸವ. ನಾಳೆ ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲಾ ಕುಣಿಗಲ್ ತಾಲೂಕು ಯಡಿಯೂರಿನಲ್ಲಿ ಸಿದ್ಧಲಿಂಗೇಶ್ವರ ರಥೋತ್ಸವ ಇರ್ತದೆ. ಪ್ರತಿ ನಮ್ಮ 250 ವರ್ಷಗಳಿಂದಲೂ ಕೂಡ ಸಂಪ್ರದಾಯ ಏನಿದೆ ಅಂದ್ರೆ ಯಡಿಯೂರಿನಲ್ಲಿ ಎಂದ ತೇರು ಆಗ್ತದೆ, ಸಿದ್ಧಲಿಂಗೇಶ್ವರ ತೇರು ಎಳಿತೈತಿ, ಅವತ್ತಿನ ದಿನನ ಗದಗಿನ ಮಠದಲ್ಲಿ ನಮ್ಮ ಜಾತ್ರೆಯ ಧ್ವಜಾರೋಹಣ ನಡೀತಾ ಇದೆ. ಜಾತ್ರಾ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ಅನ್ನುವಂಥ ಸಂಪ್ರದಾಯ ನಡೆದುಕೊಂಡು ಬಂದಿದೆ. ಆ ಹಿನ್ನೆಲೆಯಲ್ಲಿ ನಾಳೆ ಪೂಜ್ಯ ಸ್ವಾಮೀಜಿಯವರಿಂದ ಶಟಸ್ಥಲ ಧ್ವಜಾರೋಹಣ ಮುಂಜಾನೆ 8:30 ಗಂಟೆಗೆ ಮಠದ ಆವರಣದಲ್ಲಿ ನಡೆಯಲಿದೆ. ಆನಂತರ ನಾಳೆ ಸಾಯಂಕಾಲ ಪ್ರವಚನ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಬಸವಣ್ಣನವರನ್ನು ಹಾಗೂ ಸಿದ್ಧಲಿಂಗೇಶ್ವರನ್ನ ಮತ್ತು ಬಸವಾದಿ ಪ್ರಮಥರ ತತ್ವಗಳನ್ನು ಕುರಿತು ಪ್ರವಚನವನ್ನು ನಮ್ಮ ಬೆಳಗಾವಿ ಜಿಲ್ಲಾ ಸೇಗುಣಸಿಯ ವಿರಕ್ತ ಮಠದ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಮಹಾಂತ ಪ್ರಭು ಮಹಾಸ್ವಾಮಿಗಳು ಭಾಳ ಚೆನ್ನಾಗಿ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಅವರು ಪಾಂಡಿತ್ಯವನ್ನು ಸಂಪಾದನೆಯನ್ನು ಮಾಡಿದ್ದಾರೆ. ಡಾಕ್ಟ್ರೇಟ್ ಪದವಿಯನ್ನು ಕೂಡ ವಿಶ್ವವಿದ್ಯಾಲಯದಿಂದ ಪಡೆದಿದ್ದಾರೆ. ಒಳ್ಳೆಯ ವಾಗ್ಮಿಗಳು ಕೂಡ ಹೌದು. ಅವ್ರ ಕಡೆಯಿಂದ ನಾಳೆ ಪ್ರವಚನ ಪ್ರಾರಂಭ ಆಗ್ತದೆ. ಆ ಪ್ರವಚನ ನಾಳೆ ಪ್ರಾರಂಭ ಆಗಿ ಅದು ಮುಕ್ತಾಯ ಯಾವಾಗ ಆಗ್ತದೆ ಅಂತಂದ್ರೆ ಅದು ನಮ್ಮ ಜಾತ್ರಾ ಮಹೋತ್ಸವ ಪ್ರಾರಂಭವಾಗುವ ಒಂದು ದಿನ ಪೂರ್ವದಲ್ಲಿ ಅದು ಮುಕ್ತಾಯ ಆಗ್ತದೆ, 11ನೇ ತಾರೀಕು ಅಂತಕ್ಕಂಥದ್ದು. ಆಮೇಲೆ ಮುಂದೆ 9ನೇ ತಾರೀಕಿಗೆ ನಮ್ಮ ಹೊಸ ತೇರು ಮಾಡಿಸಲಾಗಿದೆ. ಈ ವರ್ಷ ಗದಗಿನ ಮಠದ ತೇರನ್ನು ನೂತನವಾಗಿ ನಿರ್ಮಾಣ ಮಾಡಲಾಗಿದೆ. ನಮ್ಮ ಎಲ್ಲ ಕಡೆ ಆಧುನಿಕ ಮಠಗಳಲ್ಲಿ, ಆಧುನಿಕ ದೇವಸ್ಥಾನಗಳಲ್ಲಿ ಯಾವ ರೀತಿ ಸುಸಜ್ಜಿತವಾಗಿರ್ತಕ್ಕಂಥ ತೇರುಗಳದಾವು, ಅದೇ ಮಾದರಿಯಲ್ಲಿ ನಮ್ಮ ತೋಂಟದಾರ್ಯ ಮಠದ ತೇರನ್ನು ಮಾಡಿಸಲಾಗಿದೆ. ಆ ತೇರಿನ ಸಂಪ್ರದಾಯದಂತೆ ಪ್ರತಿ ವರ್ಷ ಕಳಸಾರೋಹಣ ಇರ್ತದೆ. ಅದು ಶಟಸ್ಥಲ ಧ್ವಜಾರೋಹಣ ಆಗಿ 4 ದಿನದ ನಂತರ ಆ ಕಳಸಾರೋಹಣ ಕಾರ್ಯಕ್ರಮ 9ನೇ ತಾರೀಕಿಗೆ ಆ ಕಳಸಾರೋಹಣ ಕಾರ್ಯಕ್ರಮ ನೆರವೇರ್ತಾ ಇದೆ ಅಂತಕ್ಕಂಥದ್ದು. ಆಮೇಲೆ ನಮ್ಮ ಈ ಜಾತ್ರೆಯ ಪ್ರಾರಂಭೋತ್ಸವ ಶನಿವಾರ ದಿವಸ 12ನೇ ತಾರೀಕಿಗೆ ಜಾತ್ರೆಯ ಪ್ರಾರಂಭೋತ್ಸವ ಆಗ್ತದೆ. 12ನೇ ತಾರೀಕು ಏಪ್ರಿಲ್ ತಿಂಗಳ, ಇದೇ ತಿಂಗಳ ಪ್ರಾರಂಭ ಆಗ್ತದೆ. ಆ ಸಮಾರಂಭದ ಸಾನ್ನಿಧ್ಯವನ್ನು ನಮ್ಮ ಗದಗಿನ ಪೂಜ್ಯರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾರೆ. ಸಾನ್ನಿಧ್ಯವನ್ನು ನಮ್ಮ ಗುಳೇದಗುಡ್ಡದ ಪೂಜ್ಯರು ಮತ್ತು ನಮ್ಮ ಲಿಂಗಸೂರ ಹತ್ರ ಸಂತೆಕಲ್ಲೂರು ಅಂತ ಬರ್ತದೆ, ಗಣಮಠದ ಶಿವಯೋಗಿಗಳು ಭಾಳ ಕೃಷಿ ಕ್ಷೇತ್ರದಲ್ಲಿ ಆ ಕಾಲದಲ್ಲಿ ದೊಡ್ಡ ಪಂಡಿತರು, ಮಹಾಶಿವಯೋಗಿಗಳು, ಆ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಗುರುಬಸವ ಸ್ವಾಮಿಗಳು ಬರ್ತಾರೆ. ಮತ್ತು ಅವತ್ತಿನ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದಿಂದ ಹೋದ ವರ್ಷ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಆಮೇಲೆ ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿಯವರು, ಅವರು 9 ಸಲ MLA ಆಗಿ, MP ಆಗಿ ಆಯ್ಕೆಗೊಂಡಿರ್ತಕ್ಕಂಥ ವ್ಯಕ್ತಿ. ಆನಂತರ ಯಾವ ರೀತಿ ಉತ್ತರ ಕರ್ನಾಟಕದಲ್ಲಿ ಏನೈತಿ ಅಂದ್ರೆ ಯಲಬುರ್ಗಾ ತಾಲೂಕು, ಕುಕನೂರು ತಾಲೂಕು ಅಭಿವೃದ್ಧಿ ಆಗೈತಿ ಅಂತಂದ್ರೆ ಹೈದರಾಬಾದ್ ಕರ್ನಾಟಕ ಪ್ರಾಂತದಲ್ಲಿ ಅಭಿವೃದ್ಧಿಯಾಗಿರ್ತಕ್ಕಂಥ ಎರಡು ತಾಲೂಕುಗಳು ಯಾವುವು ಅಂದ್ರೆ ಅತಿ ಹೆಚ್ಚು ಅಭಿವೃದ್ಧಿಯಾಗಿದ್ದು ನಮ್ಮ ಯಲಬುರ್ಗಾ ಮತ್ತು ಕುಕನೂರು ತಾಲೂಕು. ಅವರು ಪೂಜ್ಯ ಗುರುಗಳೊಂದಿಗೆ, ಆ ಭಾಳ ದೊಡ್ಡ ಗುರುಗಳೊಂದಿಗೆ ಭಾಳ ಆಪ್ತವಾಗಿರ್ತಕ್ಕಂಥ ಸಂಬಂಧವನ್ನು ಇಟ್ಕೊಂಡವರು. ಅವರು ಜಗದ್ಗುರುಗಳು ಕೈಕೊಂಡಿರ್ತಕ್ಕಂಥ ಎಲ್ಲ ಹೋರಾಟದಲ್ಲಿ ಅವರು ಕೂಡ ಕೊನೆಯವರೆಗೆ ಅವರಿದ್ದವರು. ಮತ್ತು ಈಗ ಪೂಜ್ಯ ಸ್ವಾಮೀಜಿಯವರ ಒಂದು ಸ್ಮಾರಕವನ್ನು ಕೂಡ ತಮ್ಮ ಯಲಬುರ್ಗಾ ಜಿಲ್ಲಾದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅವರು ನಿರ್ಮಾಣ ಮಾಡುವ ಕಾರ್ಯವನ್ನು ಕೂಡ ಕೈಗೆತ್ತಿಕೊಂಡಿದ್ದಾರೆ ಅಂತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಮ್ಮ ಅವರು ಜನಪ್ರಿಯ ಶಾಸಕರೂ ಹೌದು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಕೂಡ ಹೌದು ಅಂತಕ್ಕಂಥದ್ದು. ಆಮೇಲೆ ಬಸವ ತತ್ವದಲ್ಲಿ ಅಪಾರವಾಗಿರ್ತಕ್ಕಂಥ ಶ್ರದ್ಧೆ ಮತ್ತು ನಂಬಿಕೆ ನೀಡಿರ್ತಕ್ಕಂಥ ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿಯವರಿಂದ ಈ ಸಮಾರಂಭದ ಉದ್ಘಾಟನೆ ಆಗ್ತದೆ. ಆಮೇಲೆ ಇದಕ್ಕೆ ಅವತ್ತಿನ ದಿವಸ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಆದಿಚುಂಚನಗಿರಿ ಮಠದಲ್ಲಿ ನಮ್ಮ ಉತ್ತರ ಕರ್ನಾಟಕಕ್ಕೂ ಮತ್ತು ಆದಿಚುಂಚನಗಿರಿ ಮಠಕ್ಕೂ, ಉತ್ತರ ಕರ್ನಾಟಕದ ಎಲ್ಲ ಮಠಗಳೊಂದಿಗೆ ಆದಿಚುಂಚನಗಿರಿ ಮಠದ ಸಂಬಂಧವನ್ನು ಬೆಳೆಸಿದವರು ನಮ್ಮ ರಾಮಕೃಷ್ಣ ಗೌಡರು ಅಂತಕ್ಕಂಥದ್ದು. ನಮ್ಮ ಹಿಂದಿನ ಆದಿಚುಂಚನಗಿರಿ ಸ್ವಾಮೀಜಿಯವರು ಅವರು ಕೂಡ 1974ರಲ್ಲಿ ಪಟ್ಟಾಧಿಕಾರ ಆದರು. ಅದೇ ಇಸ್ವಿಯಲ್ಲಿ ನಮ್ಮ ಪೂಜ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಕೂಡ ಪಟ್ಟಾಧಿಕಾರ ಆದರು. ಅವರು ಕೂಡ 69 ವರ್ಷ ಬದುಕಿದರು. ಇವರು ಕೂಡ ಪೂಜ್ಯರು, ನಮ್ಮ ಪೂಜ್ಯರು ಕೂಡ 69 ವರ್ಷ ಬದುಕಿದರು. ಅವರಿಗೆ ಮತ್ತು ನಮ್ಮ ಮಠಕ್ಕೆ ಭಾಳ ಆಪ್ತವಾಗಿರ್ತಕ್ಕಂಥ ಸಂಬಂಧ ಇತ್ತು. ಆ ಹಿನ್ನೆಲೆಯಲ್ಲಿ ನಮ್ಮ ರಾಮಕೃಷ್ಣ ಗೌಡರು ಕಲಾವಿದರು ಹೌದು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹೌದು ಅಂತ ರಾಮಕೃಷ್ಣ ಗೌಡರ ಸನ್ಮಾನ ನಡೀತಿದೆ. ಆಮೇಲೆ ಈ ಸಲದ ಇನ್ನೊಂದು ವಿಶೇಷ ಕಾರ್ಯಕ್ರಮ ಅಂತಂದ್ರೆ ವಿಜ್ಞಾನಿಗಳು, ಸಾಹಿತಿಗಳು, ಖ್ಯಾತ ವೈದ್ಯರು, ಆಮೇಲೆ ನಮ್ಮ ಚಂದನ TV ಒಳಗೆ ತಾವೆಲ್ಲ ನೋಡ್ತೀರಿ, ತಟ್ಟನೆ ಹೇಳಿ ಅಂಥೇಳಿ ಮಕ್ಕಳಿಗೆ ರಸಪ್ರಶ್ನೆ ಕಾರ್ಯಕ್ರಮಗಳನ್ನ ನಡೆಸ್ತಕ್ಕಂಥ ಡಾಕ್ಟರ್ ನಾ ಸೋಮೇಶ್ವರರವರು ಅವತ್ತಿನ ದಿವಸ ಉಪನ್ಯಾಸವನ್ನು ನೀಡಲಿದ್ದಾರೆ.